ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ನಮ್ಮ Shubhalakshmi silks second Branch ಆಗಿರುತ್ತೆ.
Second branch.
ಈ ಎರಡು ಶಾಪ್ ಬಂದು ಬೆಂಗಳೂರು ಚಿಕ್ಕಪೇಟೆ ರಜತ ಕಾಂಪ್ಲೆಕ್ಸ್ ಅಲ್ಲಿ ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆ ಬಂದಾಗ ಸಾಕಷ್ಟು ಜನ ಕರೀತಾರೆ, ರೋಡ್ದಕ್ಕೂ ಕರೀತಾರೆ.
ಹ್ಮ್
ಜೊತೆಗೆ ನಮ್ಮ ರಜತ ಕಾಂಪ್ಲೆಕ್ಸ್ ಎಂಟ್ರಿ ಆಗಿ ಆ ಮೆಟ್ಲು ಹತ್ತ ಟೈಮಲ್ಲಿ ಕೂಡ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ದಯವಿಟ್ಟು ಕನ್ಫ್ಯೂಷನ್ ಆಗ್ಬೇಡಿ. ಆ ಮೆಟ್ಲು ಜಾಗದಲ್ಲಿ ನಮ್ ಶಾಪ್ ಬರಲ್ಲ, ಮೆಟ್ಲು ಹತ್ತಿ ಒಳಗಡೆ ಬರ್ಬೇಕು. ಕೆಲವ್ರು ಏನ್ ಮಾಡ್ತಾರೆ, ನಿಮ್ಗೆ ಮೆಟ್ಲು ಜಾಗದಲ್ಲಿ ನಿಂತ್ಕೊಂಡು ಆ ಕಡೆ ಈ ಕಡೆ ಮೇಲ್ಗಡೆ ಆ ಕಡೆ ಈ ಕಡೆ ಕರ್ಕೊಂಡು ಕನ್ಫ್ಯೂಷನ್ ಮಾಡ್ತಾರೆ. ದಯವಿಟ್ಟು ನಮ್ ಶಾಪು ಆ ಮೆಟ್ಲು ಜಾಗದಲ್ಲಿ ಬರಲ್ಲ, ಸ್ವಲ್ಪ ಒಳಗಡೆ ಮುಂದೆ ಬಂದ್ರೆ ಫಸ್ಟ್ ಲೆಫ್ಟ್ ಅಲ್ಲೇ ನಮ್ಮ ಬೋರ್ಡ್ ಕಾಣಿಸುತ್ತೆ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಮುಂದೆ ಕನ್ಫ್ಯೂಷನ್ ಆದ್ರೆ ನಮ್ಮ ನಂಬರ್ ಕೂಡ ಸ್ಕ್ರೀನ್ ಮೇಲೆ ಕೊಡ್ತಾ ಇರ್ತೀವಿ. ನಮ್ಮ ನಂಬರಿಗೆ ಕಾಲ್ ಮಾಡಿ ಕೂಡ ನೀವು ಬರ್ಬೋದು. ಲೊಕೇಶನ್ ಲಿಂಕ್ ಕೂಡ ನಾವು ಅದರಲ್ಲೇ ಕೊಟ್ಟಿರ್ತೀವಿ, ಅದನ್ನು ಕೂಡ ಯೂಸ್ ಮಾಡಿ ನೀವು ಬರ್ಬೋದು ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡಿ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರ್ತೀನಿ ಹತ್ತು ಸಾವಿರ ರೂಪಾಯಿಂದ ಒಂದು ಅರವತ್ತು ಸಾವಿರ ರೂಪಾಯಿಗೆ ಬರ್ತಕ್ಕಂಥ ವೆರೈಟೀಸ್ ನ ತೋರ್ತೀನಿ, ನೋಡೋಣ ಬನ್ನಿ.
ಓಕೆ.
ನೋಡಿ, ಈಗ ನಾನು ನಿಮಗೆ ತೋರಿಸ್ತೀನಿ ಫಸ್ಟ್ ಗೆ ಬ್ಲೌಸ್ ಸ್ಟಿಚಿಂಗ್ ತೋರಿಸ್ತಾ ಇದೀನಿ.
Wow, bridal blouse.
ನಮ್ಮಲ್ಲಿ blouse stitching, gown stitching, aari works ಇದೆಲ್ಲ ಇರೋದ್ರಿಂದ ಫಸ್ಟ್ ಗೆ ವರ್ಕ್ ನಾವ್ ಯಾವ ರೀತಿ ಮಾಡ್ತೀವಿ ಅಂತ ತೋರಿಸ್ತಾ ಇದೀವಿ.
ಹಾಂ ಹಾಂ
ಇದ್ರ ಜೊತೆ ನಾವು ಬ್ಲೌಸ್ ಸ್ಟಿಚಿಂಗ್ ಕೂಡ ನಿಮಗೆ ಮಾಡ್ಕೊಡ್ತೀವಿ. ಇಲ್ಲೇ ಸಾರಿ ತಗೊಂಡು ಇಲ್ಲೇ ಸ್ಟಿಚ್ ಕೂಡ ಮಾಡಿಸ್ಕೋಬಹುದು.
ಓಕೆ
ಇಲ್ಲ ನೀವು ಹೊರಗಡೆ ಎಲ್ಲಾದ್ರೂ ಸಾರಿ ತಗೊಂಡಿದೀವಿ ಅಂತಂದ್ರೆ ಅದನ್ನು ತಗೊಂಬಂದ್ ಕೊಟ್ರು ಕೂಡ ನಾವು ನಿಮ್ಗೆ ಸ್ಟಿಚ್ ಮಾಡಿಸಿ ಕೊಡ್ತೀವಿ.
ಓಕೆ, ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ ಸರ್ ಹೇಳ್ದಂಗೆ ಈ ಥರ ಎಲ್ಲ ಬಂದ್ಬಿಟ್ಟು ನಿಮಗೆ aari work, blouse stitching, gown stitching ಎಲ್ಲ ಮಾಡಿಸ್ಕೊಬೇಕು ಅಂದರೆ ಡೆಫಿನೆಟ್ ಆಗಿ ನೀವು ಸ್ಟೋರ್ ವಿಸಿಟ್ ಮಾಡಿ ಮಾಡಿಸ್ಕೊಬೋದು. ನಿಮ್ಮದೇ ಓನ್ ಐಡಿಯಾಸ್ಗಳಿದೆಯಾ, ಪ್ರಿಂಟ್ರೆಸ್ಟ್ ಫೋಟೋಸ್ಗಳಿದೆಯಾ, ಗೂಗಲ್ ಫೋಟೋಸ್ ಇದೆಯಾ, ಆ ಥರ ಅದನ್ನು ತೊಗೊಂಬನ್ನಿ. ಸೇಮ್ ಟು ಸೇಮ್ ಯಾವುದೇ ರೀತಿಯಾದ ಇದು ಇಲ್ಲದೆ ಡಿಟ್ಟೋ ಅದೇ ಥರನೇ ಮಾಡಿಕೊಡ್ತಾರೆ. ಆರ್ ಎಲ್ಸ್ ಇಲ್ಲ ನಮಗೆ ಬೇರೆ ಯಾವ್ದಾದ್ರು ನೀವೇ ಪ್ಯಾಟರ್ನ್ ಇಟ್ಟಿದ್ದೀರಾ ಅಂದರೆ ಇವರು ಕೂಡ ಅಷ್ಟೇ ಸ್ವಲ್ಪ ಸೆಲೆಕ್ಷನ್ಸ್ ಲೈಕ್ ಫೋಟೋಸ್ ಎಲ್ಲ ಇಟ್ಟಿರ್ತಾರೆ, ಆ ಥರ ಕೂಡ ನೀವು ಮಾಡಿಸ್ಕೊಬೋದು. ಸೊ ಅಫೋರ್ಡಬಲ್ ಪ್ರೈಸಲ್ಲಿ ಒಳ್ಳೆ ಕ್ವಾಲಿಟಿಯಲ್ಲಿ ನಮಗೆ ಮಾಡಿಕೊಡ್ತಾರೆ. Because ಈ ಬೀಡ್ಸು, ಈ ಸ್ಟೋನ್ಸ್ ಕೂಡ ನಿಮಗೆ ಬ್ಲ್ಯಾಕ್ ಆಗೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಸೊ ಬನ್ನಿ ನೋಡಿ, ನಿಮ್ಗೆ ಯಾರಿಗಾದ್ರೂ ಬ್ಲೌಸ್ ಈ ಥರ ಎಲ್ಲ ಸ್ಟಿಚ್ ಮಾಡಿಸ್ಕೊಬೇಕು ಅಂದರೆ ಬಂದು ಮಾಡಿಸ್ಕೊಳ್ಳಿ. ಸೀರೆಗಳನ್ನ ತೋರಿಸ್ತೀರಾ ಸರ್?
ಎಸ್ ಮೇಡಮ್.
ಸರ್
ಮೇಡಮ್ ನೋಡಿ, ಈಗ ನಾನ್ ನಿಮಗೆ ಸ್ಟಾರ್ಟ್ ಮಾಡ್ತಾ ಇದೀನಿ. ಇದು ಬಂದು ನಿಮಗೆ ಹತ್ತರಿಂದ ಇಪ್ಪತ್ತು ಸಾವಿರ ರೂಪಾಯಿ ಒಳಗಡೆ price madam. Ten thousand to twenty thousand rupees range saree ಇದು.
wow, ಇದೆಲ್ಲ ಕಂಪ್ಲೀಟ್ಲಿ ಬ್ರೈಡಲ್ಗೆ ಹೋಗ್ಬಿಟ್ವಿ.
ಬ್ರೈಡಲ್ ಸಾರಿ, ಸಖತ್ ವೆರೈಟಿ ಆಫ್ ಕಲೆಕ್ಷನ್
ಸರ್, ಒಂದು ಸ್ವಲ್ಪ ಜನ ಕೇಳ್ತಾ ಇದ್ದಾರೆ, ಇದ್ರಲ್ಲಿ ಸ್ಟೋನ್ ಎಲ್ಲ ಮಾಡ್ಕೊಡ್ತೀರಾ?
ಖಂಡಿತವಾಗಿ ಮಾಡ್ಕೊಡ್ತೀನಿ.
ಯಾಕೆಂದ್ರೆ ಸ್ಟೋನ್ ಸೀರೆಗಳು ಸ್ವಲ್ಪ ಜನ ಇನ್ನೂ ಇಷ್ಟಪಡ್ತಾರೆ.
ಹಂಡ್ರೆಡ್ ಪರ್ಸೆಂಟ್ ಮಾಡಿ. ನೀವು ಸ್ಟೋನ್ ಬೇಕಾ ನಾನು ಮಾಡಿಸ್ಕೊಡ್ತೀನಿ, ಅದಕ್ಕೆ ಯಾಕೆ ನೀವು ಎಷ್ಟು ಸ್ಟೋನ್ ಬೇಕಾ ನಾನು ಹಾಕಿಸ್ಕೊಡ್ತೀನಿ.
ಹ್ಮ್
ಎಲ್ಲ ಸ್ವರೋಸ್ಕಿ ಸ್ಟೋನೇ ಮಾಡಿಸ್ಕೊಡ್ತೀನಿ.
ಓಕೆ.
ನೋಡಿ, ಇದು ಹತ್ತರಿಂದ ಇಪ್ಪತ್ತು ಸಾವಿರ ರೂಪಾಯಲ್ಲಿ ಈ ವೆರೈಟಿ ಅಬ್ಸರ್ವ್ ಮಾಡಿ ಮೇಡಮ್.
ಹ್ಮ್
ವೆರೈಟಿ ಹೆಂಗಿದೆ, ಕ್ವಾಲಿಟಿ ಹೆಂಗಿದೆ, ಆ ಡಿಸೈನ್ ಹೆಂಗಿದೆ ಅಂತ ನೋಡ್ಬೇಕು ನೀವು. ಒಂದಕ್ಕಿಂತ ಒಂದ್ ಸಖತ್ತ ಬರುತ್ತೆ ಮೇಡಮ್. ಕಲರ್ ಆಗ್ಬೋದು, ಡಿಸೈನ್ ಆಗ್ಬೋದು, ಎಲ್ಲ ಲೇಟೆಸ್ಟ್ ಆಗಿದೆ ನೋಡಿ. ಲೈನ್ಸು, ಚೆಕ್ಸು, ಬುಟ್ಟ ನೋಡಿ, ಈ ತರ ವೆರೈಟಿ ವೆರೈಟಿ ಆಗಿದೆ ಮೇಡಮ್ ಸೆಲೆಕ್ಷನ್ಸ್ ನೋಡಿ. ಎಲ್ಲ ಹೊಸ ಟೈಪ್ಸ್, ಒಂದು ಕಾಮನ್ ಡಿಸೈನ್ಸ್ ಇಲ್ಲ ಇದರಲ್ಲಿ ನೋಡಿ.
ಸೊ ಕಸ್ಟಮೈಸೇಷನ್ ಇದೆ ಅಲ್ಲ ಅವರ?
ಖಂಡಿತವಾಗಿ ಮೇಡಮ್, ಖಂಡಿತವಾಗಿ ಎಲ್ಲಾ ತರ ಮಾಡ್ಕೊಡ್ತೀವಿ ನೋಡಿ. ಆ ಡಿಸೈನ್ಗಳು ಅಬ್ಸರ್ವ್ ಮಾಡಿ ಮೇಡಮ್, ಒಂದೊಂದು ಡಿಸೈನ್ ಯಾವ ತರ ಇದೆ ಅಷ್ಟೇ ಮೇಡಮ್.
ಟೈಮ್ ಕೊಡಬೇಕು ನಿಮಗೆ.
ನೀವು ನೋಡಿ, ಹಾಫ್ ಅಂಡ್ ಹಾಫ್ ನೋಡಿ, ಇದೊಂದು ಟೈಪು ನೋಡಿ, ಇದೊಂದು ಟೈಪ್ ವಿತೌಟ್ ಬಾರ್ಡರ್ ಬರುತ್ತೆ.
ಹ್ಮ್
ಎಲ್ಲ ವೆರೈಟಿ ವೆರೈಟಿ ಕಲೆಕ್ಷನ್ ಮೇಡಮ್. ಇದೆಲ್ಲ ಬಂದ್ರೆ ನಿಮಗೆ ಹತ್ತರಿಂದ ಇಪ್ಪತ್ತು ಸಾವಿರ ರೂಪಾಯಿ ಬರುತ್ತೆ. ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಕೂಡ ಬರುತ್ತೆ ನಿಮಗೆ.
ಹ್ಮ್ ಓಕೆ.
ಸಿಲ್ಕ್ ಬೋರ್ಡ್ ಇಂದ ಕೊಡ್ತೀವಿ, ಸಿಲ್ಕ್ ಮಾರ್ಕ್ ಟ್ಯಾಗ್ ಕೂಡ ಕೊಡ್ತೀವಿ. ವೆರೈಟಿ ಅಂತೂ ಬಹಳ ಕ್ಲಾಸ್ ಆಗಿದೆ.
Okay sir. So friends, ಯಾರಿಗಾದ್ರು ಇದು ಬೇಕು ಅಂದ್ರೆ ಈಗಲೇ ಬಂದು ಪರ್ಚೇಸ್.
ಮೇಡಮ್ ನೋಡಿ, ಈಗ ನಾನು ನಿಮ್ಗೆ ಒಂದು ಬ್ರೈಡಲ್ ಬ್ರೊಕೇಡ್ ಸಾರಿ ಕೊಡ್ತಾ ಇದ್ದೀನಿ. Reception wearable brocade saree, excellent variety, rich look with silk mark tag.
ಹ್ಮ್ ಹ್ಮ್
ಬೆಲೆ ಬಂದು ಮೇಡಮ್ ಅಂದ್ರೆ ನಿಮಗೆ ಹನ್ನೆರಡು ಸಾವಿರ ರೂಪಾಯಿಂದ ಸ್ಟಾರ್ಟ್ ಆದ್ರೆ ಇಪ್ಪತ್ತೈದು ಸಾವಿರ ರೂಪಾಯಿ ವೆರೈಟಿ ಬರ್ತದೆ.
ವಾವ್.
ಹನ್ನೆರಡು ಸಾವಿರ ರೂಪಾಯಿಂದ ಇಪ್ಪತ್ತೈದು ಸಾವಿರ ರೂಪಾಯಿವರೆಗೂ ಒಂದೊಂದು ಸಾರಿನೂ ಕೂಡ ಸಖತ್ತಾಗಿದೆ ಮೇಡಮ್. ನೋಡ್ಬೇಕು ವೆರೈಟೀಸ್ಗಳ ನೋಡಿ ಹೆಂಗಿದೆ selections. With silk mark tag ಕೂಡ ಬರುತ್ತೆ.
ಹ್ಮ್
ಕಲರ್ಸ್ ಗಳಂತೂ ಟಾಪ್ ನಾಚ್ ಆಗಿದೆ. ಆ ಡಿಸೈನ್ಗಳು ಅಬ್ಸರ್ವ್ ಮಾಡಿ ನೀವು, ಎಲ್ಲಿ ಹುಡುಕರು ಸಿಗ್ಬಾರ್ದು ನಿಮ್ಗೆ, ಆ ತರ ವೆರೈಟಿ ನಾನು ನಿಮಗೆ ಕೊಡ್ತಾ ಇದ್ದೀನಿ ನೋಡಿ.
ಸೊ ಮದುವೆ ರೇಷ್ಮೆ ಸೀರೆಗಳು, ಬ್ರೈಡಲ್ ಸಿಲ್ಕ್ ಸ್ಯಾರೀಸ್ಗಳೆಲ್ಲ ಬೇಕು ಅಂದ್ರೆ ನೀವು ಇಲ್ಲೇ ಬಂದು ಪರ್ಚೇಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್.
ಬ್ರೈಡಲ್ ಸಿಲ್ಕ್ ಸಾರೀಸ್ ನೋಡಿ, ತುಂಬಾನೇ ರಿಚ್ ಆಗಿದೆ ಸಾರೀಸ್ಗಳು.
ಯುನೀಕ್ ಕಲೆಕ್ಷನ್ಸ್, ವೆರೈಟೀಸ್ ಜಾಸ್ತಿ ಇದೆ.
ಈ ಕಲರ್ ನೋಡಿ ಮೇಡಮ್, ಹೊಸ ಕಲರ್.
ಲ್ಯಾವೆಂಡರ್ ರೀಸೆಂಟ್ ಟೈಮ್ಸ್ ಅಲ್ಲಿ ಇದು ನನ್ನ ಫೇವ್ರೇಟ್ ಆಗ್ಬಿಟ್ಟಿದೆ ಸರ್.
ಒಂದೊಂದು ಸಾರಿನೂ ಹೆಂಗಿದೆ ಅಂದ್ರೆ ಮೇಡಮ್ ಅಂದ್ರೆ ನೋಡಿ, ಈ ಕಲರ್ ಕಾಂಬಿನೇಷನ್ ಅಬ್ಸರ್ವ್ ಮಾಡಿ.
ಹಾ,
ರಿಸೆಪ್ಷನ್ಗೆ ಈ ಸೀರೆಗಳೆಲ್ಲ ಉಟ್ರೆ ಹುಡುಗ ಕಣ್ಣ ಬಿಟ್ಟಂಗೆ ನೋಡ್ತಾ ಇರ್ಬೇಕು ಹಂಗ ಸರ್.
ಪೀಪಲ್ಸು ಕೇಳಬೇಕು.
ಸಖತ್ತಾಗಿದೆ ಸಾರೀಸ್ ನೋಡಿ
ಸೊ ಫ್ರೆಂಡ್ಸ್, ಯಾರಿಗಾದ್ರು ಈ ಸೀರೆಗಳೆಲ್ಲ ಬೇಕು ಅಂದರೆ ನಿಮ್ಮನೆ ಮದುವೆ, ಮುಂಜಿ, ಗೃಹ ಪ್ರವೇಶ, ಸೀಮಂತ, ಏನೇ ರೀತಿಯಾದ ಸ್ಪೆಷಲ್ ಅಕೇಶನ್ಸ್ಗಳಿಗೂ ಕೂಡ ನೀವು ಬರಬೇಕಾಗಿರೋದು ಸುಬ್ಬಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ. ಇನ್ನೂ ಕೂಡ ವೆರೈಟೀಸ್ ಇದೆ. ಹಾಂ ಸರ್.
ಮೇಡಮ್. ನೆಕ್ಸ್ಟ್ ನಾನು ನಿಮ್ಗೊಂದು ಬ್ರೈಡಲ್ ಟಿಶ್ಯೂ ಸಾರಿ ಕೊಡ್ತಾ ಇದ್ದೀನಿ. Pure Kanchipuram with bridal tissue saree. ಇದ್ರ ಬೆಲೆ ನಿಮಗೆ ಸ್ಟಾರ್ಟ್ ಆಗುತ್ತೆ ಹನ್ನೆರಡು ಸಾವಿರ ರೂಪಾಯಿಂದ ಅರವತ್ತು ಸಾವಿರ ರೂಪಾಯಿ ವೆರೈಟಿ ಸಿಗುತ್ತೆ.
ಹ್ಮ್
ಹನ್ನೆರಡು ಸಾವಿರ ರೂಪಾಯಿ ಸ್ಟಾರ್ಟ್, ಅರವತ್ತು ಸಾವಿರ ರೂಪಾಯಿಗೂ ಸೆಲೆಕ್ಷನ್ ಸಿಕ್ಕತ್ತೆ. ಇದ್ರಲ್ಲಿ ಒಂದೊಂದು ಸೆಲೆಕ್ಷನ್ ಕೂಡ ಸೂಪರ್ ಆಗಿದೆ.
ಹ್ಮ್ ಓಕೆ,
ಕಲರ್ಸ್ಗಳು ಅಬ್ಸರ್ವ್ ಮಾಡ್ತಾ ಹೋಗಿ ನೀವು, ಒಂದೊಂದು ಕಲರ್ ಹೇಗಿದೆ ಅಂತ ನೋಡಿ. ಎಲ್ಲ ಹೊಸ ಹೊಸ ಕಲರ್ಸ್ಗಳ
ಸೂಪರ್ ಆಗಿದೆ ಸರ್ ಆಕ್ಚುಲ್ ಆಗಿದ್ದನ್ನು.
ಬ್ಯೂಟಿಫುಲ್ ಆಗಿದೆ ಮೇಡಮ್. ಎಲ್ಲಾ ಕಲರ್ಸ್ಗಳು ಸಖತ್ತ ಬರುತ್ತೆ, ಟಾಪ್ ನಾಚ್ ಆಗಿದೆ ವೆರೈಟೀಸ್. ಆ ಕಲರ್ಗಳು ಅಬ್ಸರ್ವ್ ಮಾಡಿ, ಎಲ್ಲ ಬ್ರೈಡಲ್ ಕಲರ್ಸ್ಗಳು ನೋಡಿ. ಇದು ಹೆಂಗಿದೆ ನೋಡಿ ಕಲರ್, ಎಲ್ಲ ಹೊಸ ಹೊಸ ಆಗಿದೆ ನೋಡಿ. ಇದು ಕ್ರೀಮ್ ಸೆಲ್ಫ್, ಎಲ್ಲಾ ತರ ವೆರೈಟೀಸು ನಾನು ಇದರಲ್ಲಿ ಮಾಡಿಸಿದ್ದೀನಿ.
ವಾವ್, ಕ್ರಿಶ್ಚಿಯನ್ ವೆಡ್ಡಿಂಗ್ಗೆ ಸೂಪರ್ ಆಗಿರುತ್ತೆ ಈ ಸೀರೆ.
ಹೌದು ಮೇಡಮ್,
ಎಲ್ಲ ಎಲ್ಲ ರಿಲಿಜಿಯನ್ ವೆಡ್ಡಿಂಗ್ಸ್ಗಳಿಗೂ ಕೂಡ ಇಲ್ಲಿ ಸ್ಯಾರೀಸ್ಗಳಿದೆ.
ಖಂಡಿತವಾಗಿ ಪ್ರತಿಯೊಂದಕ್ಕೂ ಕೊಡ್ತೀನಿ ಮೇಡಮ್. ಅಷ್ಟು ಸೆಲೆಕ್ಷನ್ಸ್ ಇದೆ.
ಹ್ಮ್
ಇದು ನಾನು ಬರೀ ಜಸ್ಟ್ ಶಾಂಪಲ್ ತೋರಿಸ್ತಾ ಇರೋದು ನೋಡಿ. ವೆರೈಟೀಸ್ಗಳು ಹೆಂಗಿದೆ ಸೆಲೆಕ್ಷನ್ಸ್, ಒಂದಕ್ಕಿಂತ ಸೂಪರ್ ನೋಡಿ. ಇದು ಹೆಂಗಿದೆ ನೋಡಿ ಕಲರ್, ಎಲ್ಲ ಬ್ರೈಡಲ್ ಸಾರೀಸ್ ನೋಡಿ. ಈ ಕಲರ್ ಕಾಂಬಿನೇಷನ್ ಮೇಡಮ್, ಇದು ಹನ್ನೆರಡರಿಂದ ಅರವತ್ತು ಸಾವಿರ ರೂಪಾಯಿ ವೆರೈಟೀಸ್ ಇದೆ ಇದರಲ್ಲಿ.
ಏನ್ ರೇಂಜ್ ಬರ್ತವೆ ಅಂತ ಹೇಳಿದ್ರಿ ಸರ್?
ಈ ಈ ವೆರೈಟಿನಲ್ಲಿ ಹನ್ನೆರಡು ಸಾವಿರ ರೂಪಾಯಿಂದ ಅರವತ್ತು ಸಾವಿರ ರೂಪಾಯಿಗೂ ಬರುತ್ತೆ ನೋಡಿ.
ಓಕೆ.
ಎಲ್ಲ ಒಂದಕ್ಕಿಂತ ಒಂದು ಸಖತ್ತಾಗಿ ಬರುತ್ತೆ. ಇದ್ರ ಜೊತೆನಲ್ಲಿ ನೋಡಿ, ಇದು ಬಂದು ತ್ರೀ ಜಿ ಅಂತ ಹೇಳ್ತೀವಿ ನಾವು ಇದಕ್ಕೆ.
ಹ್ಮ್
ತ್ರೀ ಜಿ ಸಾರಿ ವೆರೈಟಿ ನೋಡಿ ಮೇಡಮ್,
ವಾವ್,
ತ್ರೀ ಜಿ
ಏನ್ ಸರ್ ಪ್ರೈಸ್ ಬರುತ್ತಾ?
ಮೇಡಮ್. ಇದೆಲ್ಲ ಬಂದು ನಿಮ್ಗೆ ಅರೌಂಡ್ ಒಂದು ತರ್ಟಿ ಫೈವ್ ಇಂದ ಸ್ಟಾರ್ಟ್ ಆಗುತ್ತೆ ಇದು.
ಹಾ ಹಾ ಗೋಲ್ಡ್ ಜರಿ ಬರುತ್ತಲ್ಲ ಬ್ರದರ್?
ಅದಕ್ಕೆ ನಾನು ಇಲ್ಲಿ ನಿಮಗೆ ಟ್ವೆಲ್ ಇಂದ ಸಿಕ್ಸ್ಟಿ ತೌಸಂಡ್ ಅಂತ ಮೆನ್ಷನ್ ಮಾಡ್ತಾ ಇರೋದು.
ಹ್ಮ್
ತರ್ಟಿ ಫೈವ್ ಇಂದನೂ ವೆರೈಟಿ ಸಿಕ್ಕತ್ತಿದ್ದು ನಿಮ್ಗೆ. ನೋಡಿ ಕಲರ್ಸ್ಗಳು ನೋಡಿ ಮೇಡಮ್ ಹೆಂಗಿದೆ ಸಾರಿ. ಆ ಡಿಸೈನ್ಗಳು ಅಬ್ಸರ್ವ್ ಮಾಡ್ಬೇಕು ನೀವು ಹೆಂಗಿದೆ ಅಂತ ನೋಡಿ. ಬೊಂಬಾಟಾಗಿದೆ. ಒಂದೊಂದು ಡಿಸೈನ್ ಕೂಡ ಸೂಪರ್ ಆಗಿ ಬರುತ್ತೆ. ಎಲ್ಲ ಹೊಸ ಟೈಪ್ ಕಂಪ್ಲೀಟ್, ಎಲ್ಲ ಒಂದಕ್ಕಿಂತ ಒಂದು ಸೂಪರ್ ವೆರೈಟಿ ಆಗಿ ಬರುತ್ತೆ. Three G variety of collections ಒಂದೊಂದು colour combination design totally new ಆಗಿದೆ.
Super super.
ಇದೆಲ್ಲ ಬಂದು ನಿಮ್ಗೆ ಹನ್ನೆರಡರಿಂದ ಅರವತ್ತು ಸಾವಿರ ರೂಪಾಯಿಗೂ ವೆರೈಟಿ ಸಿಕ್ಕುತ್ತೆ ಇದರಲ್ಲಿ.
Perfect sir.
S, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಹತ್ತು ಸಾವಿರ ರೂಪಾಯಿಂದ ಸ್ಟಾರ್ಟ್ ಮಾಡಿ ಒಂದು ಅರವತ್ತು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ ನ ತೋರಿಸ್ತೀನಿ. ಮತ್ತೆ ನಾಳಿನ ವಿಡಿಯೋದಲ್ಲಿ ಇನ್ನಷ್ಟು ವೆರೈಟೀಸ್ ಸಿಗೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಬನ್ನಿ, ಆಶೀರ್ವಾದ ಮಾಡಿ.
Thank you.
Madam ನೋಡಿ, ಇವಾಗ ನಾನು ನಿಮಗೆ ಪ್ಯೂರ್ ಮೈಸೂರು ಸಿಲ್ಕ್ ಕ್ರೇಪ್ ನ ಕೊಡ್ತಾ ಇದ್ದೀನಿ.
ಹಾಂ ಓಕೆ.
ಇದು ಬಂದು ಕೆ ಎಸ್ ಐ ಸಿ ಅಲ್ಲ, ಮೈಸೂರು ಸಿಲ್ಕ್ ಕ್ರೇಪ್ ಆಗಿರುತ್ತೆ.
ಹಾಂ, Pure Mysore silk, Mysore crepe silk.
Mysuru silk crepe ಆಗಿರುತ್ತೆ.
ಹಾಂ,
ಎಸ್ ಮೇಡಮ್, ನಮ್ಮಲ್ಲಿ ನಿಮಗೆ ಅರವತ್ತು ಗ್ರಾಮ್ ಇಂದ ನೂರ ಅರವತ್ತು ಗ್ರಾಮ್ ವರೆಗೂ ವೆರೈಟಿ ಸಿಗುತ್ತೆ.
ಓಕೆ.
ನಮ್ಮಲ್ಲಿ ಬೆಲೆ ಸ್ಟಾರ್ಟ್ ಆಗೋದು ಬಂದು ನಾಲ್ಕೂವರೆ ಸಾವಿರ ರೂಪಾಯಿ ಮೇಡಮ್.
ಹ್ಞೂ,
ನಾಲ್ಕೂವರೆಯಿಂದ ಹನ್ನೆರಡು ಸಾವಿರ ರೂಪಾಯಿವರೆಗೂ ವೆರೈಟೀಸ್ ಇದೆ. ಎಲ್ಲಾ ವೆರೈಟೀಸ್ ಸುಮ್ಮನೆ ಜಸ್ಟ್ ಆಗ್ತಾ ಹೋಗ್ತೀನಿ ಮಿಕ್ಸ್ ಅಲ್ಲಿ.
ಸೂಪರ್ ಸರ್. ಹಾಂ ಹಾಂ.
ನಾನು ನಿಮ್ಗೆ ನಾಲ್ಕೂವರೆಯಿಂದ ಹನ್ನೆರಡು ಸಾವಿರ ರೂಪಾಯಿವರೆಗೂ ವೆರೈಟೀಸ್ ಇದೆ.
ಹ್ಞೂ.
ಡಿಸೈನ್ಸ್ ಅಂತೂ ಒಂದಕ್ಕಿಂತ ಒಂದ್ ಸಖತ್ತ ಬರ್ತದೆ ನೋಡಿ.
ವಾವ್, ಇದು ನನ್ನ ಫೇವ್ರೇಟ್ ಸರ್. ಇವಾಗ ಸ್ವಲ್ಪ ಟ್ರೆಂಡಲ್ಲಿ ಇದೆ ಅಲ್ವ್ರಾ ಈ ಥರ ಮೈಸೂರು ಸಿಲ್ಕ್ ಎಲ್ಲ?
ಹೌದು ಹೌದು ಮೇಡಮ್, ಎಲ್ಲ ವೆರೈಟಿ ಇದೆ ನಿಮ್ಗೆ ಮೈಸೂರು ಸಿಲ್ಕ್ ಅಲ್ಲಿ.
ಹಾಂ
ಪ್ರತಿಯೊಂದು ವೆರೈಟಿ ನಮ್ ಕಡೆ ಸಿಕ್ಕತ್ತೆ.
ಹಾಂ ಹಾಂ.
ಜಸ್ಟ್ ಎಲ್ಲ ಶಾಂಪಲ್ ಪೀಸ್ ಆಗಿ ಒಂದ್ ಎರಡೆರಡು ಪೀಸ್ ತೋರಿಸ್ತಾ ಹೋಗ್ತೀನಿ. ನಾಲ್ಕೂವರೆಯಿಂದ ಹನ್ನೆರಡು ಸಾವಿರ ರೂಪಾಯಿವರೆಗೂ ವೆರೈಟಿ ಸಿಕ್ಕತ್ತೆ. ನೋಡ್ತಾ ಹೋಗಿ ವೆರೈಟೀಸ್ ಒಂದೊಂದು ಕೂಡ ಸಖತ್ತ ಬರುತ್ತೆ.
ಓಕೆ. ಹಾಂ,
ಎಲ್ಲ ಡಿಸೈನ್ಸ್ ಸುಮ್ಮನೆ ಜಸ್ಟ್ ಶಾಂಪಲ್ಗೋಸ್ಕರ ಆಗ್ತಾ ಹೋಗ್ತೀನಿ
ಓಕೆ. ಏನೇನು ಗ್ರಾಮ್ಸ್ ಬರ್ಬೋದು ಸರ್?
ಮೇಡಮ್. ನಮ್ಮಲ್ಲಿ ನಾನು ಹೇಳಿದ್ನಲ್ಲ, ಅರವತ್ತು ಗ್ರಾಮ್ ಸ್ಟಾರ್ಟ್ ಆದ್ರೆ ನೂರ ಅರವತ್ತು ಗ್ರಾಮ್ವರೆಗೂ ವೆರೈಟೀಸ್ ಇದೆ ಮೇಡಮ್.
ಹಾಂ ಹಾಂ. ಓಕೆ.
ಅರವತ್ತು ಗ್ರಾಮ್ ನೂರ ಅರವತ್ತು ಗ್ರಾಮ್ವರೆಗೂ ಎಲ್ಲ ಇದೆಲ್ಲ ಶಾಂಪಲ್ ಪೀಸ್ ಆಗಿರುತ್ತೆ ಮೇಡಮ್.
ವಾವ್,
ಸಖತ್ತಾಗಿದೆ. ಮೊನ್ನೆ ಯಾರೋ ಒಬ್ರು ಕೇಳಿದ್ರು, ಸರ್ ಯಾಕೆ ಮೈಸೂರು ಸಿಲ್ಕ್ ಕ್ರೇಪ್ ವಿಡಿಯೋ ಮಾಡ್ತಾ ಇಲ್ಲ ಅಂತ.
ಮಾಡ್ತಾ ಇಲ್ಲ ಅಂತ ಅವ್ರಿಗೋಸ್ಕರ.
ದಯವಿಟ್ಟು ನಿಮ್ಗೋಸ್ಕರ ನಿಮ್ಗೋಸ್ಕರ ಡೆಡಿಕೇಟ್ ಮಾಡ್ತಾ ಇದೀನಿ ನೋಡಿ.
ಎಸ್.
ಬಹಳ ಚೆನ್ನಾಗಿದೆ, ಬನ್ನಿ ತಗೊಳ್ಳಿ. ಇದು ನಮ್ಮ ಕಸ್ಟಮರ್ಗೋಸ್ಕರ.
ಸೊ ಫ್ರೆಂಡ್ಸ್, ಯಾರು ಕಮೆಂಟ್ ಮಾಡಿದ್ರಿ, ಆಬ್ವಿಯಸ್ಲಿ ಸರ್ ನಿಮ್ಮ ಕಮೆಂಟ್ನ ನೆನಪಲ್ಲಿ ಇಟ್ಕೊಂಡು ನಿಮಗೋಸ್ಕರ ವೀಡಿಯೋಸ್ನ ಮಾಡ್ತಾ ಇದ್ರೆ, which is super good. So ಪ್ರತಿ ಕಮೆಂಟ್ಸ್ನು ನಾವು ನೋಡ್ತಾ ಇರ್ತೀವಿ.
ಎಸ್
ಆಲ್ಮೋಸ್ಟ್ ಲೈಕ್ ಸರ್ ರಿಪ್ಲೈ ಕೂಡ ಮಾಡ್ತಾ ಇರ್ತಾರೆ ಸಮ್ಟೈಮ್ಸ್.
ಎಸ್ ಹೌದು,
ಎಸ್ ಜಿ ಪ್ರಕಾಶ್ ಅಂತಲ್ವಾ ಸರ್ ನಿಮ್ಮ I D name?
yes madam, yes madam, yes
So ಅವ್ರು ಸರ್ ಕಡೆಯಿಂದ ರಿಪ್ಲೈಸ್ ಕೂಡ ಬರ್ತಾ ಇರುತ್ತೆ. ಸ್ಟೇ ಟ್ಯೂನ್ಡ್. ಏನಾದರೂ ಡೌಟ್ಸ್ ಇದ್ದರೆ ಖಂಡಿತ ಕಾಮೆಂಟ್ಸಲ್ಲಿ ಬಂದು ಕೇಳಿ. ಅವರೆಲ್ಲ ಕ್ವೆಶನ್ಸ್ಗೂ ಸಹ ಸ್ವತಃ ಸರೇ ಇದು ರಿಪ್ಲೈ ಮಾಡ್ತಾರೆ. ಅಂಡ್ ಈ ಕಲೆಕ್ಷನ್ಸ್ ಎಲ್ಲ ನೀವು ಏನು ನೋಡ್ತಾ ಇದ್ರೆ the best collections ಇದೆಲ್ಲ affordable price. Usually Mysuru silk sari ಮಾರ್ಕೆಟಲ್ಲಿ ಏನು ರೇಂಜ್ ಇದೆ ಎಲ್ಲರಿಗೂ ಗೊತ್ತು. ಸೊ ಹಾಗಿರ್ಬೇಕಾದ್ರೆ ಇಲ್ಲಿ ನಿಮಗೆ ಹೋಲ್ಸೇಲ್ ಪ್ರೈಸಲ್ಲೇ ಮೈಸೂರು ಸಿಲ್ಕ್ ಸ್ಯಾರೀಸ್ಗಳೆಲ್ಲ ಸಿಗುತ್ತೆ. ಪ್ರೈಸ್ ಕಂಪ್ಯಾರಿಸನ್ ಮಾಡಿನೇ ಕೂಡ ನೀವು ಪರ್ಚೇಸ್ ಮಾಡ್ಕೋಬಹುದು.
hundred percent hundred percent.
super ಕ್ವಾಲಿಟಿಯಲ್ಲಿ ನಿಮಗೆ ಸೀರೆಗಳೆಲ್ಲ ಸಿಗುತ್ತೆ.
ನಾಲ್ಕೂವರೆಯಿಂದ ಹನ್ನೆರಡು ಸಾವಿರ ರೂಪಾಯಿಗೂ ಇದೆ ವೆರೈಟೀಸು.
ಹಾ
ಎಲ್ಲಾ ಡಿಸೈನ್ಸ್ ಸುಮ್ಮನೆ ಜಸ್ಟ್ ಶಾಂಪಲ್ಗೋಸ್ಕರ ತೋರಿಸ್ತೀನಿ.
ಹ್ಮ್
ಇದಕ್ಕೆ ದಾಟಿ ಸೆಲೆಕ್ಷನ್ಸ್ ಎಷ್ಟು ಬೇಕಾ ನಿಮ್ಗೆ ಸಿಕ್ಕತ್ತೆ.
ಸಿಕ್ಕತ್ತೆ. ಓಕೆ.
ಜಸ್ಟ್ ಇದೆಲ್ಲ ಶಾಂಪಲ್ ಪೀಸಸ್ ಆಗಿರುತ್ತೆ ನೋಡಿ. ಒಂದೊಂದು ವೆರೈಟಿನೂ ಕೂಡ ಕ್ಲಾಸ್ ಆಗಿದೆ.
ನನಗೆ ಇದ್ರಲ್ಲಿ ಯಾವ್ದು ತಗೋಬೇಕು ಯಾವ್ದು ಬರ್ಬೇಕಂತ ಕನ್ಫ್ಯೂಷನ್ ಆಗುತ್ತೆ ಸರ್. ಅಷ್ಟೊಂದು ವೆರೈಟೀಸ್ ಇಟ್ಟಿದ್ದೀರಾ ಈ ಸತಿ ಮೈಸೂರು ಸಿಲ್ಕಲ್ಲಿ.
ಇದು ವೆರೈಟೀಸ್ ಮೈಸೂರು ಸಿಲ್ಕ್ ಅಂತೂ ಸಖತ್ತಾಗಿದೆ ಸೆಲೆಕ್ಷನ್ಸ್.
ಹಾ
ಬಟ್ ನಮ್ ಕಸ್ಟಮರ್ಸ್ ಆಲ್ರೆಡಿ ಗೊತ್ತು ಶುಭಲಕ್ಷ್ಮಿ ಸಿಲ್ಕ್ಸ್ ನಲ್ಲಿ ಮೈಸೂರು ಸಿಲ್ಕ್ ಕ್ರೇಪ್ ಸಾರಿ ಇದೆ ಅಂತ.
ಹ್ಮ್ ಓಕೆ.
ಹಾಗಾಗಿ ನಾನು ಇದು ವಿಡಿಯೋ ಮಾಡ್ತಾ ಇರಲಿಲ್ಲ. ಬಟ್ ಈ ಸಲ ನಮ್ಮ ಕಸ್ಟಮರ್ ಒಬ್ರು ಕೇಳಿದಾರೆ, ಅವ್ರಿಗೋಸ್ಕರ ನೋಡಿ ಬನ್ನಿ.
ಹ್ಮ್ ಹ್ಮ್
ಮೈಸೂರು ಸಿಲ್ಕ್ ಕ್ರೇಪ್ ನಿಮ್ಗೆ ನಾಲ್ಕೂವರೆ ಸಾವಿರ ರೂಪಾಯಿಂದ ಹನ್ನೆರಡು ಸಾವಿರ ರೂಪಾಯಿವರೆಗೂ ಎಲ್ಲಾ ವೆರೈಟೀಸ್ ಸಿಕ್ಕತ್ತೆ.
Okay sir.